Covid ಜಾಸ್ತಿ ಆಗ್ತಾ ಇದೆ, ಬೆಂಗಳೂರು ಕೂಡ ಸಾವಾಗಿದೆ. ವಿಪಕ್ಷ ಆಗಿ ಸರ್ಕಾರಕ್ಕೆ ಏನು ಸಲಹೆ ಕೊಡ್ತೀರಾ ಸರ್?
ಸರ್ಕಾರ ಕೂಡಲೇ ಮುಂಜಾಗ್ರತಾ ಕ್ರಮವಾಗಿ ಕೋವಿಡ್ ರೂಲ್ಸ್ ಏನಿದೆ, ಜನಸಂದಣಿ ಪ್ರದೇಶಗಳೇನಿದೆ, ಅದರ ಮೇಲೆ ಯಾವ ರೀತಿ ನಿಬಂಧನೆಗಳ ಕೊಡಬೇಕು ಮತ್ತು ಅದಕ್ಕಿಂತ ಮುಖ್ಯವಾಗಿ ನಿಬಂಧನೆಗಿಂತ ಹೆಚ್ಚಾಗಿ ಆಸ್ಪತ್ರೆಗಳಿಗೆ ಔಷಧಿ, ಬೆಡ್, ಆಕ್ಸಿಜನ್ ಬೆಡ್ಡು ಇಂಪಾರ್ಟೆಂಟ್. ಇದಕ್ಕೆ ಆಕ್ಸಿಜನ್ ಬೆಡ್ಗಳನ್ನು ರೆಡಿ ಮಾಡಬೇಕು, ವೆಂಟಿಲೇಟರ್ಸು ರೆಡಿ ಮಾಡಬೇಕು. ಹಿಂದೆ ಇದೆಲ್ಲ ಇತ್ತು, ಅದೇನೋ ನಮ್ಮ ಮೂಲೆ ಗುಂಪಾಗಿರ್ಬೋದು. ಅದಕ್ಕೆ ಇಮಿಡಿಯೇಟಾಗಿ ಹಣ ಬಿಡುಗಡೆ, ಇಂಪಾರ್ಟೆಂಟ್ ಹಣ ಬಿಡುಗಡೆ ಆಗಬೇಕು. ಹಣ ಕೂಡಲೇ ಎಲ್ಲ ಆಸ್ಪತ್ರೆಗಳಿಗೆ ಹಣ ಬಿಡುಗಡೆ ಮಾಡಿ ವೆಂಟಿಲೇಟರ್ಸು ಇದಕ್ಕೆ ಹೆಚ್ಚು ಒತ್ತನ್ನು ಕೊಟ್ಟು ಕೂಡಲೇ ಅದನ್ನು ತಯಾರಿ ಸನ್ನದ್ಧ ಸ್ಥಿತಿಯಲ್ಲಿ ಇಟ್ಟರೆ ಇಮಿಡಿಯೇಟಾಗಿ ಸಾವು ನೋವುಗಳನ್ನು ಕಡಿಮೆ ಮಾಡ್ಬೋದು. ಈಗಾಗಲೇ ಹಿಂದೆ ಕೋವಿಡ್ ಬಂದಿತ್ತಲ್ಲ ನಮ್ಮ ಕಾಲದಲ್ಲಿ, ಆ ಥರದ್ದೇನು ಸಾಧ್ಯ ಇಲ್ಲ. ಯಾಕಂದರೆ ಅವಾಗ ಮೆಡಿಸಿನ್ ಇರಲಿಲ್ಲ, ವ್ಯಾಕ್ಸಿನ್ ಇರಲಿಲ್ಲ. ಈಗ ವ್ಯಾಕ್ಸಿನ್ ಇದೆ, ಅದರಿಂದ ಕ್ಯೂರ್ ಮಾಡೋದು ಈಸಿ. ನರೇಂದ್ರ ಮೋದಿಯವರು ನಮ್ಮ ದೇಶದಲ್ಲೇ ವ್ಯಾಕ್ಸಿನ್ ತಯಾರು ಮಾಡುವಂಥ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಆದ್ದರಿಂದ ಈಗಲೇ ಆ ವ್ಯಾಕ್ಸಿನ್ ತಯಾರು ಮಾಡುವಂಥ ಏನು ಸಂಸ್ಥೆಗಳಿದೆ, ಅದ್ರ ಜೊತೆ ಮಾತುಕತೆ ಆಡಿ ವ್ಯಾಕ್ಸಿನನ್ನು ಸ್ಟಾಕ್ ಮಾಡುವಂಥದ್ದು ಒಳ್ಳೆಯದು ಅನ್ನೋ ಸಲಹೆಯನ್ನು ಕೊಡ್ತಾ ಇದ್ದೀನಿ.
ಕೋವಿಡ್ ಜಾಸ್ತಿ ಆಗ್ತಾ ಇದೆ, ಬೆಂಗಳೂರು ಕೂಡ ಸಾವಾಗಿದೆ. ವಿಪಕ್ಷ ಆಗಿ ಸರ್ಕಾರಕ್ಕೆ ಏನು ಸಲಹೆ ಕೊಡ್ತೀರಾ ಸರ್?
ಸರ್ಕಾರ ಕೂಡಲೇ ಮುಂಜಾಗ್ರತಾ ಕ್ರಮವಾಗಿ ಕೋವಿಡ್ ರೂಲ್ಸ್ ಏನಿದೆ, ಜನಸಂದಣಿ ಪ್ರದೇಶಗಳೇನಿದೆ, ಅದ್ರ ಮೇಲೆ ಯಾವ ರೀತಿ ನಿಬಂಧನೆಗಳ ಕೊಡಬೇಕು ಮತ್ತು ಅದಕ್ಕಿಂತ ಮುಖ್ಯವಾಗಿ ನಿಬಂಧನೆಗಿಂತ ಹೆಚ್ಚಾಗಿ ಆಸ್ಪತ್ರೆಗಳಿಗೆ ಔಷಧಿ, ಬೆಡ್, ಆಕ್ಸಿಜನ್ ಬೆಡ್ಡು ಇಂಪಾರ್ಟೆಂಟ್. ಇದಕ್ಕೆ ಆಕ್ಸಿಜನ್ ಬೆಡ್ಗಳನ್ನು ರೆಡಿ ಮಾಡಬೇಕು, ವೆಂಟಿಲೇಟರ್ಸು ರೆಡಿ ಮಾಡಬೇಕು. ಹಿಂದೆ ಇದೆಲ್ಲ ಇತ್ತು, ಅದೇನೋ ನಮ್ಮ ಮೂಲೆ ಗುಂಪಾಗಿರ್ಬೋದು. ಅದಕ್ಕೆ ಇಮಿಡಿಯೇಟಾಗಿ ಹಣ ಬಿಡುಗಡೆ, ಇಂಪಾರ್ಟೆಂಟ್ ಹಣ ಬಿಡುಗಡೆ ಆಗಬೇಕು. ಹಣ ಕೂಡಲೇ ಎಲ್ಲ ಆಸ್ಪತ್ರೆಗಳಿಗೆ ಹಣ ಬಿಡುಗಡೆ ಮಾಡಿ ವೆಂಟಿಲೇಟರ್ಸು ಇದಕ್ಕೆ ಹೆಚ್ಚು ಒತ್ತನ್ನು ಕೊಟ್ಟು ಕೂಡಲೇ ಅದನ್ನು ತಯಾರಿ ಸನ್ನದ್ಧ ಸ್ಥಿತಿಯಲ್ಲಿ ಇಟ್ಟರೆ ಇಮಿಡಿಯೇಟಾಗಿ ಸಾವು ನೋವುಗಳನ್ನು ಕಡಿಮೆ ಮಾಡ್ಬೋದು. ಈಗಾಗಲೇ ಹಿಂದೆ ಕೋವಿಡ್ ಬಂದಿತ್ತಲ್ಲ ನಮ್ಮ ಕಾಲದಲ್ಲಿ, ಆ ಥರದ್ದೇನು ಸಾಧ್ಯ ಇಲ್ಲ. ಯಾಕಂದರೆ ಅವಾಗ ಮೆಡಿಸಿನ್ ಇರಲಿಲ್ಲ, ವ್ಯಾಕ್ಸಿನ್ ಇರಲಿಲ್ಲ. ಈಗ ವ್ಯಾಕ್ಸಿನ್ ಇದೆ, ಅದರಿಂದ ಕ್ಯೂರ್ ಮಾಡೋದು ಈಸಿ. ನರೇಂದ್ರ ಮೋದಿಯವರು ನಮ್ಮ ದೇಶದಲ್ಲೇ ವ್ಯಾಕ್ಸಿನ್ ತಯಾರು ಮಾಡುವಂಥ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಆದ್ದರಿಂದ ಈಗಲೇ ಆ ವ್ಯಾಕ್ಸಿನ್ ತಯಾರು ಮಾಡುವಂಥ ಏನು ಸಂಸ್ಥೆಗಳಿದೆ, ಅದ್ರ ಜೊತೆ ಮಾತುಕತೆ ಆಡಿ ವ್ಯಾಕ್ಸಿನನ್ನು ಸ್ಟಾಕ್ ಮಾಡುವಂಥದ್ದು ಒಳ್ಳೆಯದು ಅನ್ನೋ ಸಲಹೆಯನ್ನು ಕೊಡ್ತಾ ಇದ್ದೀನಿ.